ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ ಸಂಸಾರ ಕರೆಕ್ಟ್ ಮಾಡಕ್ ಆಗುಲ್ಲ ಇನ್ನ ಮೂರ್ ಮೂರ್ ಅಪಿ ಹಾಲ್ ಇಲ್ಲ ಅಂದ್ರೂ ಬಿಡದ ಏನ್ ಮಾಡ್ತಿರಿ ಜಗ್ ಬಿಡ್ತಿವಿ ಅದಕ್ಕಿ ಹೇಳಿದ್ರಿ ಯಾರ ಏನೋ ಅಡವಾಗ ಅಡಿಕೆ ಹೊಡಿಬಾರ್ದಂತ ಮುದುಕುರ್ಗ್ ಮದ್ವಿ ಮಾಡಬಾರ್ದ ಅಡವಾಗ ಅಡಿಕೆ ಹೊಡದ್ರ ಅಡವಿ ಪಾಲು ಮುದುಕೋಗ ಮದ್ವಿ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರು ಪಾಲ್ ಚಲೋ ಅಲ್ಲ ಮತ್ತ ಮತ್ ಕಾಕಿಂದ ಹತ್ತು ಮಂದಿ ಬದುಕ್ತಾರ

ಎಲ್ಲ ಮಾಡುದು ಮಾಡಿದಿರಿ ಮತ್ತು ಏಯ್ ಬಂತ ಓಯ್ ನಮ್ಮ ಹೊಲದಾಗ ಆಟೋ ನಾವು ಮಂದಿ ಹೊಲ ಕಾಲು ಸುದೇ ಕುಡುದಿಲ್ಲ ನಾವು ಅದು ಏನಿದ್ರು ಕಾಕನ್ ಸೋತು ಸರಿ ಸಲ್ಪ ಕಾಕಂದದ್ ನಂದ ನೋಡು ಒತ್ತಿ ಹಾಕಿದ್ರೆ ಮಾಡ್ತಿ ಇಲ್ಲ ಕರಿದಿ ಕೊಟ್ರ ಆಟ ಹಿಡಿಯವ್ರು ನಾವು ಬಡ್ಡ್ಯಾಗ ಮಾಡೋ ಮಕ್ಳಲ್ಲ ನಾವು ಥ್ಯಾಂಕ್ ಯು ಸೋ ಮಚ್ ಕಾಕ ಚಿಗೋ ಬಂದಾಳೆ ಒಬ್ರೇ ಬಂದಿ ಚಿಗೋ ಚಿಗವು ಅದೇನವ ಅದಾಳ ಹೋಗಲ್ಲಿ ನಮ್ಮ ನಮ್ಮ ಅಕ್ಕ ಹೌದು ಎಲ್ಲಿ ಎದಾರ್ ಅನ್ನೋದು ಗೊತ್ತಿಲ್ಲ ಎಲ್ಲಿ ಎದಾರ ಅನ್ನೋದು ಕಲಾಸ್ ಚಿಗಾವ್ ಬಂದಿದ್ರೆ ದಯವಿಟ್ಟು ತಪ್ಪು ತಿಳ್ಕೋಬೇಡ್ಯವ ನಾಳೆ ಮುಂಜಾನಿಕ ಕರ್ಕೊಂಡು ಹೋಗು ಮತ್ ಮಾ ಒಂದಿಲ್ ಬಡ ಬಡ ಮಾತಾಡ್ಲಿಲ್ಲ ಅಂದ್ರ ನನ್ನ ಬಿಪಿ ಪಿ ಹೆಚ್ಚಾತಂದ್ರ ತವರ್ ತಗದ್ ಬಿಡ ಕಿವಿ ಮಾತು ಹೇಳಿ ಹೇಳಿ ಮನೆ ಮೂರ್ ಮಾಡ್ರಿ ನಮ್ಮ ಕಬ್ಬು ತುಳಿಯಂಗಿಲ್ಲ ನಿಮ್ ನಿಮ್ ಅಕ್ಕನ ಕಬ್ಬು ತುಳಿಯಕ ಯಾವ ಬಾ ಅಂದನಾ ನಮ್ಮ ಕಾಕ ಹೊಲಕ್ಕ ಕಬ್ಬು ತೊಳ್ಯಕ್ ಹೋದಾಗ ಬರೀ ನೀರ್ ತಗೊಂಬಾ ಅಂತ ಹೇಳಿ ಬೇವಿನ ಗಿಡದ ಬಿಡಕ್ಕು ಕುಂದರತಾರ ಹ್ಮ್ ಈಕಿ ನೀರ್ ತುಂಬಿ ಕೊಡುದೇನ್ ಅವಾಗ ಅಳಗಳ ಕುಡಿದೇನ ಹಳ್ಳಿ ಏರ್ಕಿ ಬಿಸಿಲು ಮಾವಾರ ಬಿಸಲ್ ಬಾಳ ಐತಿ ಈಕಿ ಮುಟ್ಟಿ ನೀ ಅಟ್ಟ ಬರಿಗಾಟೀವೋ ಮುಟ್ಟಿದ್ರ ಸಕ್ಕಾಗ ಹಿಂಗ ಬರ್ತಾನ ನಮ್ಮ ಅಕ್ಕ ಹಿಂಗ ಇಡತ್ತವರಿಗೇನು ನಮ್ಮ ಅಣ್ಣ ನಮ್ಮ ತಮ್ಮ ಬಂದಡಿಲಿ ಅಹನಾ హాడహి నూడ పుజ ఇూర్ న బీడ బ్యాడవదీ ఊర గయ్య ఆర్కెస్ట్రాదీ కయూ పిడి ఆడి తగీతారీ ఇూర్ న బీడ బ్యాడవదీ ఊర గయ్య విషార భారీ హాడు ఆడది

ನಿಂದರ ಆಗ್ಲಿ ನಂದರ ಆಗಲಿ ನಾ ಏನ ಅಂತಾರಲ್ರಿ ಒಯ್ದ್ರು ಹೇಳಿದ್ದು ಹಾಲು ಅಣ್ಣ ಅಂತ ರೋಗಿ ಬಯಸಿದ್ದು ಹಾಲು ಅಣ್ಣಂತ ನೀ ನನಗರ ಓದಿ ನಾ ನಿನಗರ ಒಟ್ಟ ಟ್ಯಾಕ್ ಮುಗಿ ಬಿದ್ರ ಸಾಕು ನಮಗ ಅಷ್ಟ ನಿಮ್ಮ ಓದಿದ್ ಬೇಡ ಸ್ವಲ್ಪ ಮೈ ಮ್ಯಾಗ ಬಿದ್ರ ಸಾತ್ ಹೋಗ್ತೀರಿ ನೀಬ್ರು ಹ್ಮ್ ಹಾಗದ ನೋಡಿ ಆಡು ಏಯ್ ಹ್ಮ್ ಅವ್ನು ಯ ಹೊಸ ಮನಿ ಮ್ಯಾಗ ಇಟ್ಟ ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳಿ ಈಕಿ ಮಗಳು ಎಟ್ಟ್ ಹರ್ಯಾಡ್ತಾಳ ಅಂತೀನಿ ಹಂಗನ್ ಬ್ಯಾಡ ಈಕಿ ನೋಡಿ ಈಕಿ ನಮ್ಮ ಎತ್ತೋರ್ಸ ಅಂದ್ರ ಈ ಬೆನಾಳಿಗೆ ಮಗಾನ ಎತ್ತಿ ತೋರ್ಸಿದ್ನಿ ಅಂದ್ರೆ ನೀ ನಮ್ಮ ಬೆನಾಳಿ ಇಡೇ ಊರಿಗೆ ಸೊಸೆ ಟೆನ್ಶನ್ ತಗೋಬೇಡ ಅವ್ರಿಗೆ ಆಗಂಗಿಲ್ಲ ಸುಮ್ ಹೂ ಅನ್ನ ನಮ್ಮ ತಂಗಿ ಹೂ ಅಂತ ನಾ ಈಗ ಎತ್ತಿ ತೋರಿಸಿ ಅಂದ್ರೆ ನೀ ಇಡೇ ಊರಿಗೆ अभी हंग मारो ये तो दागन के ला सुमोन हाँ उनका हाँ गुल्ला हाँ हो ओके okay. हाँ ना ना ये तो रोज दिन रह के ना इडिया वाले सोचे अब को मुंजल पास्ट सिर से लब काकन मनी बाबो को होएगी शाव के पास्ट आओ गुनी सी गाबो गोबो गोबा गो कागाबो गोबो गो गोबा नहीं हंग मारी तो ना भाल टाइगर साउथ या का नहीं नो

ಕಾಕ ಹೊಲ ಯಾಕ ಐತೆ ಅದಕ್ಕ ನೋಡ್ಯಾಳಪ್ಪ ಒಂದ್ ಎಕರೆ ಎರಡ್ ಎಕರೆ ನಿನಗೆ ಎಲ್ಲಿ ಸಾಲಬಹುದು ಕಬ್ಬು ಐತೆ ಬೇರೆ ಏನಾರ ಐತೆ ಕಬ್ಬಿನ ಹೊಲ ಅಂತಾಳೆ ಅಲ್ಲ ಮನಗಂಡ ಹೊಲ ಒಂದ್ ಹೌದು ನಿಮ್ ಹೆಸರು ನಿಮ್ ಹೆಸ್ರಲ್ಲಿ ಏನೈತಿ ನನ್ನ ಹೆಸರಲ್ಲಿ ಏನು ಇಲ್ಲ ಅದು ಬೈಕ್ ಕೊಡ್ಸಿನಿ ಅದು ನಾನು ಎದ್ರದ್ದು ಹೇಳ ಯಾವ ಗೊತ್ತ ತೂ ಗುಂಪು ಎತ್ ಕೊಟ್ಟಿನ್ನ ಗುಂಪು ಅಂದಿ ಅಂದ್ರ ನಿನ್ನ ಬಾವ್ಕಾ ಅನಸ್ತಾರ ಹುಣೀಗ ನಿಮ್ಮವ್ರ ನಿಮಗ ಪಾಪ ಉದ್ದಾರ ಅಲ್ಲಂದ ಕೊಟ್ರು ಹೊಳ್ಳಿ ನಮಗ ಕುತಿಗ್ ಗಗ್ಗ ಹಾಕ್ತಿರಿ ಏನಂತ ನಾವು ಕರೆಕ್ಟ್ ಆಗಿ ನಿಯತ್ತಾಗ್ ಹೊಟ್ ಹಾಕಿವಿ ಅದಕ್ಕೆ ಸರ್ಕಾರ ನಮ್ಗ ಎರಡ್ ಸಾವಿರ ರೂಪಾಯಿ ಕೊಡ್ವಾ ಒಂದು ಕೋಟಿ ಭಾಳ ಅನ್ಯಾಯನಾ ಹೆಂಗ ಅಲ್ರಿ ಒಂದೊಂದು ಡೆಲಿವರಿ ಆದ ಹೆಣ್ಣುಮಗ್ಳಿಗೆ ಪ್ರೆಗ್ನೆಂಟ್ ಆದ್ರೆ ಏಳೇಳ್ ಸಾವಿರ ರೂಪಾಯಿ ಕೊಡ್ತಾರ ಹೌದು ಮತ್ತೆ ಮಾಡ್ಯಾರ ಬಹಳ ಅನ್ಯಾಯ ಇದ